ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದೀನಿ ಸ್ನೇಹಿತರೆ. ಸೊ ಸಮಸ್ಯೆ ಏನಂತಂದರೆ ಸಂಧಿವಾತ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಕೈಕಾಲೆಲ್ಲ ಹಿಡ್ಕೊಬಿಡುತ್ತೆ, ಕೀಲು ಹಿಡ್ಕೊಬಿಡುತ್ತೆ, ಇಲ್ಲ ಭುಜ ಹಿಡ್ಕೊಳ್ಳುತ್ತೆ, ಇಲ್ಲ ಮಂಡಿ ಹಿಡ್ಕೊಳ್ಳುತ್ತೆ, ಇಲ್ಲ ಬೆರಳುಗಳು ಹಿಡ್ಕೊಂಡಿರ್ತವೆ, ಇಲ್ಲಾಂದರೆ ಸೊಂಟ ಹಿಡ್ಕೊಂಡಿರುತ್ತೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಸ್ನೇಹಿತರೆ ಏನು ಮಾಡ್ಬೇಕಂತಂದರೆ, ಈ ಒಂದು ಸಮಸ್ಯೆಗೆ ಬಂದು ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆಮ ಜಾಸ್ತಿ ಆದಷ್ಟು ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ವಾತ ಜಾಸ್ತಿಯಾಗಿ ಆಮ ಜಾಸ್ತಿ ಆದಷ್ಟು ಅಜೀರ್ಣ ಶಕ್ತಿಯಿಂದ ಬರ್ತಕ್ಕಂಥ ಒಂದು ಸಮಸ್ಯೆ ಸ್ನೇಹಿತರೆ. ಈ ಸಮಸ್ಯೆ ಬಂದಾಗ ತುಂಬ ಅದ್ಭುತವಾದ ಒಂದು ಮನೆಮದ್ದು. ಮನೆಮದ್ದು ಏನಂತಂದರೆ ಎಕ್ಕದ ಗಿಡ. ಎಕ್ಕದ ಗಿಡದ ಎಲೆಗಳನ್ನು ತೆಗೆದುಕೊಳ್ಳಿ. ಅಗಲ ಇರತಕ್ಕಂಥ ಎಕ್ಕದ ಗಿಡದ ಎಲೆಗಳನ್ನು ಕಿತ್ಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಸಿ ಶುಂಠಿ ಸ್ನೇಹಿತರೆ, ಹಸಿ ಶುಂಠಿಯನ್ನು ಏನು ಮಾಡ್ಬೇಕಂತಂದರೆ ಕಲ್ಲಿನ ಮೇಲೆ ತೇಯ್ಕೋಬೇಕು. ಗಂಧ ತೈದಂಗೆ ತೈಬೋದು, ಚೆನ್ನಾಗಿ ಚೆನ್ನಾಗಿ ಪೇಸ್ಟ್ ಆಗೋ ಥರ ತೇಯ್ಕೊಂಡು ಈ ಹಸಿ ಶುಂಠಿಯ ಪೇಸ್ಟನ್ನು ಏನು ಮಾಡಬೇಕು ಅಂತಂದರೆ ಹೆಕ್ಕದ ಎಲೆಗೆ ಸಂಪೂರ್ಣವಾಗಿ ಲೇಪನ ಮಾಡಬೇಕು, ಬಳಿಬೇಕು. ಬಳಿದಾದ್ಮೇಲೆ ಏನು ಮಾಡಬೇಕಂತಂದರೆ ಯಾವ ದೇಹದ ಯಾವ ಭಾಗದಲ್ಲಿ ಕೈ ಕಾಲು ಹಿಡ್ಕೊಂಡಿದೆ, ಎಲ್ಲಿ ಬೆನ್ನಿರ್ಬೋದು, ಕೈ ಮೂಳೆ ಇರ್ಬೋದು, ಕಾಲು ಮೊಣಕಾಲು ಎಲ್ಲಿ ಹಿಡ್ಕೊಂಡಂಗಾಗಿದೆ, ನೋವು ಎಲ್ಲಿದೆ ಅಲ್ಲಿ ಅದನ್ನು ಇಟ್ಟು ಆ ಪೇಸ್ಟು ದೇಹಕ್ಕೆ ಅಂಟ್ಕೊಳ್ಳೋ ರೀತಿಯಲ್ಲಿ ಇಟ್ಟು ಏನು ಮಾಡ್ಬೇಕಂತಂದರೆ ಆ ಬಿಸಿ ನೀರನ್ನು ಕಾಯಿಸ್ಕೊಂಡು ದೇಹಕ್ಕೆ ಅಂಟ್ಕೊಳ್ಳೋ ಥರ ಆ ಎಲೆಯನ್ನು ಇಡಬೇಕು. ಆ ಪೇಸ್ಟ್ ಅಂಟ್ಕೊಳ್ಳೋ ಥರ ಎಲೆಯನ್ನು ಬೋರಲ್ಲಿ ಮಾಡಿ ಇಡಬೇಕು. ಅದ್ರ ಮೇಲೆ ಏನು ಮಾಡಬೇಕಂದ್ರೆ ಬಿಸಿ ನೀರನ್ನು ಕಾಯಿಸ್ಕೊಂಡು ಶಾಖವನ್ನು ಕೊಡ್ತಾ ಹೋಗಬೇಕು ಸ್ನೇಹಿತರೆ. ಇದನ್ನು ಮಾಡಿದ ಒಂದು 3-4 ನಿಮಿಷದಲ್ಲಿ ಸಂಪೂರ್ಣವಾಗಿ ಅಲ್ಲಿ ಬಂದಿರತಕ್ಕಂಥ ನೋವು, ಸಂಧಿವಾತ ಏನು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಸಂಪೂರ್ಣವಾಗಿ ಸರಿ ಹೋಗ್ತಾರೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ಬಳಸಿ ಮನೆಮದ್ದನ್ನು ಮಾಡಿ ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ. ಇಮಿಡಿಯೇಟ್ ರಿಲೀಫ್, ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ಇಮಿಡಿಯೇಟ್ ರಿಲೀಫ್ ಆಗ್ತಕ್ಕಂಥ ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಮುಂದೆ ಇನ್ನೂ ಹತ್ತು ಹಲವಾರು ನೂರಾರು ಸಾವಿರಾರು ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ಹಾಗೂ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳಿಗೆ ಪ್ರತಿ ಭಾನುವಾರ ಶಿವಾನಂದ ಆಶ್ರಮದಲ್ಲಿ ಸಂಪರ್ಕಿಸಬಹುದು. ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ತೋಟದ ಗುಡದಳ್ಳಿನಲ್ಲಿ ಸಂಪರ್ಕಿಸಬಹುದು. ಮತ್ತು ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಔಷಧಿಯನ್ನು ಇಲ್ಲಿ ಹಾಕ್ತೀವಿ. ಮತ್ತು ಅನೇಕ ಆರೋಗ್ಯದ ಅನಾರೋಗ್ಯದ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಸಂಪರ್ಕಿಸಿ. ನಮಸ್ಕಾರ ಸ್ನೇಹಿತರೆ. ಮತ್ತು.